ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿಮಗೆ ನಾನು ವಿಡಿಯೋ ಮಾಡ್ತಿರೋದು ಟೀ ಮಾಡೋದು ಹೇಗೆ ಅಂತ, ಓಕೆನಾ? ಸಿಂಪಲ್ಲು, ಆದರೆ ತಲೆನೋದಾಗ ಟೀ ಕುಡಿದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತಲ್ಲ, ಅದು ಯಾವ ರೀತಿ ಅಂದ್ಬಿಟ್ಟು ತೋರಿಸ್ತೀನಿ. ಸ್ವಲ್ಪ ನೀರು ಇಟ್ಕೋಬೇಕು, ಎಷ್ಟು ಜನಕ್ಕೆ ಬೇಕು ಆ ಪ್ರಮಾಣದಲ್ಲಿ ಸ್ವಲ್ಪ ನೀರು ಇಟ್ಕೊಳ್ಳೋದು. ಅದಾದಮೇಲೆ ನೀರು ಮಳ್ಳದ ಮೇಲೆ ಟೀ ಪುಡಿ ಹಾಕ್ಕೊಳ್ಳೋದು. ಒಂದು ಸ್ಪೂನ್ ಇಲ್ಲ ಎರಡು ಸ್ಪೂನ್ ಹಾಕೋಬೋದು. ಮತ್ತು ರುಚಿಗೆ ತಕ್ಕಂತೆ ಉಪ್ಪಲ್ಲ, ಉಪ್ಪು ಹಾಕ್ಬಿಟ್ಟಿರೋ ಮೇಲೆ ಅದು ಬೇರೆ ರೀತಿ ಆಗ್ಬಿಡುತ್ತೆ, ಸಕ್ಕರೆ ಹಾಕಬೇಕು, ಓಕೆನಾ? ಸಕ್ಕರೆ ಪ್ರಮಾಣದಲ್ಲಿ ಹಾಕೊಳ್ಳೋದು. ಅದಾದಮೇಲೆ ನೀರು ಮಳ್ಳೋದ್ಮೇಲೆ ನೋಡಿ ಹೇಳ್ತೀನಿ, ನೀರು ಇಟ್ಕೊಳ್ಳೋದು ಸ್ವಲ್ಪ. ನೀರು ಮಳ್ಳೋದ್ಮೇಲೆ ಟೀ ಪುಡಿ ಹಾಕೋದು. ಟೀ ಪುಡಿ ಹಾಕಿ ಅದು ಕೂಡ ಕುದಿಬೇಕಾದ್ರೆ ಚೆನ್ನಾಗಿ ಕುದಿಬೇಕು, ಟೇಸ್ಟ್ ಬರುತ್ತೆ ಚೆನ್ನಾಗಿ ಕುದ್ದಷ್ಟು. ಬೇಕು ಅಂದರೆ ನಿಮಗೆ ಜೊತೆಗೆ ಸ್ವಲ್ಪ ಶುಂಠಿ ಹಾಕೋಬೋದು, ಕೆಮ್ಮಿರೋರಿಗೆಲ್ಲ ಕಮ್ಮಿ ಆಗುತ್ತೆ. ಶುಂಠಿ ಗೆಜ್ಜಿಬಿಟ್ಟು ಹಾಕೋಬೋದು, ಬಟ್ ನಾನು ಶುಂಠಿ ಹಾಕೋದು ತೋರಿಸ್ತಿಲ್ಲ ನಿಮಗೆ. ಜಸ್ಟು ಟೀ ಪುಡಿ ಕುದ್ಮೇಲೆ ನೋಡಿ ಈ ಥರ ಚೆನ್ನಾಗಿ ಕುದೀತಾ ಇದೆ ಅಂದಾಗ ಶುಗರ್ ಆ್ಯಡ್ ಮಾಡ್ಕೋಬೇಕು. ಶುಗರ್ ಆ್ಯಡ್ ಮಾಡಿಕೊಂಡು ನೋಡಿ ಸ್ನೇಹಿತರೆ, ನೆಕ್ಸ್ಟು ಸ್ವಲ್ಪ ಶುಗರ್ ಹಾಕ್ಕೊಳ್ಳೋದು. ಶುಗರ್ ರುಚಿಗೆ ತಕ್ಕಂತೆ ನಾನು ಇವಾಗ ಒಂದು ಎರಡು ಕಪ್ಪು ಇಬ್ರಿಗೂ ಆಗಷ್ಟು ಇಟ್ಟಿದ್ದೀನಿ. ಶುಗರ್ ಹಾಕ್ಕೊಳ್ಳೋದು. ಶುಗರೆಲ್ಲ ಫುಲ್ ಕರಗಿದ್ಮೇಲೆ ಸ್ವಲ್ಪ ಹೊತ್ತಾದಮೇಲೆ ಯಾವಾಗ ಮಿಕ್ಸ್ ಆಗುತ್ತೋ ನೆಕ್ಸ್ಟು ಹಾಲನ್ನ ಆ್ಯಡ್ ಮಾಡೋದು. ಅದಕ್ಕೆ ಹಾಲು ಹಾಕ್ಕೊಳ್ಳೋದು, ರುಚಿಗೆ ತಕ್ಕಷ್ಟೇ ಹಾಲು. ನೋಡಿ ಸ್ನೇಹಿತರೆ, ಇವಾಗ ಶುಗರೆಲ್ಲ ಮಿಕ್ಸ್ ಆಗಿದೆ, ಕರಗಿದೆ. ನೆಕ್ಸ್ಟು ಹಾಲು, ಒಂದು ಗ್ಲಾಸ್ ಹಾಲು ಅಂದರೆ ನಿಮ್ಗೆ ಎಷ್ಟು ಬೇಕು ಗೊತ್ತಾಗುತ್ತಲ್ಲ, ಎರಡು ಗ್ಲಾಸ್ ಮೂರು ಗ್ಲಾಸ್ ಎಷ್ಟು ಜನಕ್ಕೆ ಇಟ್ಟಿದ್ದೀರೋ ನೋಡಿಕೊಂಡು ನೆಕ್ಸ್ಟು ಹಾಲನ್ನ ಆ್ಯಡ್ ಮಾಡೋದು. ಆ ಒಂದು ಟೀಗೆ ಟೀಗೆ ಆ್ಯಡ್ ಮಾಡಿ ಸ್ವಲ್ಪ ನಿಮಗೆ ಮೇಲ್ಗಡೆ ಎಲ್ಲ ಆಗಿರುತ್ತೆ, ಏನು ಟೀ ಬೆಂದಿರೋಂಥದ್ದು, ಅದನ್ನು ಬೇಕಾದ್ರೆ ಈ ಥರ ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಈ ಥರ ಸ್ವಲ್ಪ ಒಂದೆರಡು ನಿಮಿಷ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡುತ್ತು ಅಂದರೆ ಎಲ್ಲ ಚೆನ್ನಾಗಾಗುತ್ತೆ. ಅದಾದ ನೆಕ್ಸ್ಟು ಗ್ಲಾಸ್ಗೆ ಹಾಕ್ಕೊಂಡು ರುಚಿ ರುಚಿಯಾದ ತಲೆನೋವಿಗೆ ಟೀ ಕುಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ಅದು ಹಾಕೊಳ್ಳೋದು. ನೆಕ್ಸ್ಟು ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಈ ಥರ ಟೀ ಉಕ್ಕುತ್ತೆ, ಚೆನ್ನಾಗೆಲ್ಲ ಮಿಕ್ಸ್ ಆಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಅದಾದಮೇಲೆ ನೆಕ್ಸ್ಟು ಸ್ಟವ್ನ ಕಮ್ಮಿ ಮಾಡಿ, ಸ್ಟವ್ನ ಕಮ್ಮಿ ಮಾಡೋದು. ಅವಾಗ ನಿಮಗೆ ನೆಕ್ಸ್ಟು ಗ್ಲಾಸ್ಗೆ ಹಾಕ್ಕೊಂಡು ಹ್ಞೂ ನೋಡಿ ಸ್ನೇಹಿತರೆ, ಕಾಫಿ ರೆಡಿ ಆಯಿತು. ಸಾರಿ, ಟೀ ಟೀ ರೆಡಿ ಆಯಿತು. ಕಪ್ ಹಾಕಿದ್ದೀವಿ, ಸ್ವಲ್ಪ ಪ್ರಮಾಣನೇ ಇಟ್ಟಿದ್ದು, ಹಾಗಾಗಿ ನೆಕ್ಸ್ಟು ನೀವು ಕುಡಿಬೋದು. ಸ್ಪೆಷಲ್ ಟೀ ಅಂತಲೇ ಹೇಳ್ಬೋದು. ಇದಕ್ಕೆ ಜಿಂಜರ್ ಆ್ಯಡ್ ಮಾಡಿದ್ರೆ ತುಂಬ ಸ್ಪೆಷಲ್ ಆಗಿರುತ್ತೆ. ಮತ್ತು ಒಂದು ಸ್ವಲ್ಪ ಎಲ್ಲರಿಗೂ ಟೀ ಅಭ್ಯಾಸ ಟೀ ಅಭ್ಯಾಸ ಇರುತ್ತಲ್ವ, ಹಾಗಾಗಿ ಅವ್ರಿಗೆ ಇದು ಕುಡಿದ್ರೆ ನಿಜವಾಗ್ಲೂ ಅವ್ರಿಗೆ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ, ಮತ್ತು ಕೆಲಸ ಮಾಡಲಿಕ್ಕೆ ಮತ್ತು ಫ್ರೆಶ್ ಮೈಂಡ್ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಇದು ಹೋಮ್ ಮೇಡ್ ಟೀ, ಇದು ನಾನೇ ನನ್ನ ಸ್ವಂತ ಕೈಯಿಂದ ಮಾಡಿರೋಂಥ ಟೀ. ಹಾಗಾಗಿ ಜಸ್ಟ್ ಇದು ನಿಮಗೆ ಹೇಳಬೇಕು ಅನ್ನಿಸ್ತು, ಸಿಂಪಲಾಗಿ ಮಾಡಿದ್ದೀನಿ. ನಿಜವಾಗ್ಲೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಸರ್ವಜನ ಸುಖಿನೋ ಭವಂತು. Thank you, take care, bye.